ಸರಕಾರಿ ಮಾದರಿ ಪ್ರಾಥಮಿಕ ಶಾಲೆ ಬಲಕುಂದಿ ತಾಂಡ ಶಾಲೆಗೆ 800 ನೋಟ್ಬುಕ್ ವಿತರಿಸಿದ ಬೋರಾ ಪರಿವಾರ. ದಿವಂಗತ ಮಾಂಗಿಲಾಲಜಿ ಎಂ ಬೋರಾ ಮತ್ತು ದಿವಂಗತ ಪುಷ್ಪಾ ಎಂ ಬೋರಾ ಇಳಕಲ್ ಇವರ ಸ್ಮರಣಾರ್ಥ ಇಳಕಲ್ ಧಣಿ ಎಂದೇ ಖ್ಯಾತರಾಗಿರುವ ರಾಜು ಎಂ ಬೋರಾ, ಜಯಮಲ್ ಎಕ್ಸಪೋರ್ಟ್ಸ್ ಇಳಕಲ್, ಅರಿಹಂತ ಮಿನರಲ್ಸ್ ಇಳಕಲ್, ನಕ್ಷತ್ರ ಚಿಹ್ನೆರವರು ಸರಕಾರಿ ಮಾದರಿ ಪ್ರಾಥಮಿಕ ಶಾಲೆ ಬಲಕುಂದಿ ತಾಂಡ ಶಾಲೆಗೆ 800 ನೋಟ್ಬುಕ್ಗಳನ್ನು ವಿತರಿಸಿದರು. ಇಂದು ಸರ್ವ ವಿದ್ಯಾರ್ಥಿ ನಿಯರಿಗೆ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶಾಲಾ ಮಕ್ಕಳು ಹರ್ಷ ವ್ಯಕ್ತಪಡಿಸಿ ತುಂಬು ಮನಸ್ಸಿನಿಂದ ಬೋರಾ ಪರಿವಾರಕ್ಕೆ ಧನ್ಯವಾದ ಅರ್ಪಿಸಿದರು. ಶಾಲೆಯ ಎಲ್ಲಾ ಮಕ್ಕಳಿಗೆ ನೋಟ್ಬುಕ್ ಒದಗಿಸಿದಂತ ಬೋರಾ ಪರಿವಾರಕ್ಕೆ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು, ಸರ್ವ ಸದಸ್ಯರು, ಮಕ್ಕಳು ಹಾಗೂ ಮುಖ್ಯ ಶಿಕ್ಷಕರು ಹಾಗೂ ಸಮಸ್ತ ಶಿಕ್ಷಕ ಸಿಬ್ಬಂದಿಗಳ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸಿದರು. ವರದಿಗಾರರು ಶರಣಗೌಡ ಕಂದಕೂರ, RURAL NEWS, Ilkal.